ಓಹೋ,
ಫೋನೇ ಕೊಟ್ಟಿಲ್ಲ, ಎದ್ದೋಯ್ತವ್ರೆ.
ನಿಲ್ಲಕ್ಕೆ ಗ್ರಿಪ್ ಸಿಗ್ತಾಯಿಲ್ಲ.
ಮಕ್ಕಳಿಗೆ ಅವು ಕಾಲು ಜಾರ್ ತಗೋತಾವ ಹಂಗೆ.
ಹ್ಞೂ ಹ್ಞೂ ಅದರಲ್ಲಿ ಫಸ್ಟ್ ಮ್ಯಾಚ್ ಆಗಿದ್ರೆ ಸರಿಯಾಗೋದು. ಈಗ ಜಾರಿ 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 ಇದಾಗಿ ಹೋಯ್ತಲ್ಲ ಕೆಸರು.
ಅಲ್ಲಿ ನಿಂತವಳೆ ಅವಳ ಚೇಂಜ್ ಮಾಡಿದ್ರೆ ಅದಕ್ಕೆ.
ಹ್ಞೂ ಅಲ್ಲಿ ನೋಡ್ದಂಗೆ ಸುಮ್ಮನೆ ನಿಂತಾಳೆ ಸೈಲೆಂಟಾಗಿ.
ಒಬ್ಬರನ್ನೇ ಆಡ್ಸೋದು ಎಲ್ಲರನ್ನು.
Out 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 out. Super super.
ಅವನು ಸ್ವಲ್ಪ ಫಾಸ್ಟ್ ಇದ್ದಲ್ಲ, ಅವನು ಫಾಸ್ಟ್ ಇದ್ದಲ್ಲ ಅವನು.
ಹಾಂ, ಅಲ್ಲ ಅಲ್ಲ, ಹಾಂ,
ಒಳಗೆ ಹೋಗವಾ.
ಅವನು ಸೆಂಟ್ರಲ್ಲಿ ಆಡಿಸ್ತವನಲ್ಲ ಅವನು.
ಬ್ಯಾಲೆನ್ಸ್ ಬ್ಯಾಲೆನ್ಸ್ ಸಿಗ್ತಾಯಿಲ್ಲ. ಅವ್ರು ಹೆಂಗೆ ಸುಮಾರು ಮೇಂಟೈನ್ ಮಾಡ್ತಾರೆ, ಇವಕ್ಕೆ ಸಿಕ್ಕಾಕ್ಲಿ ಗ್ರಿಪ್. ಯಾಕಂದ್ರೆ ನಿಂತ
ಕರೆಕ್ಟಾಗಿ ಏನೋ ಸೆಂಟ್ರಲ್ ಸೆಂಟ್ರ್ ಪಾಯಿಂಟ್.
ಹಾಂ ಹೇಳಿಲ್ವಾ ಸಣ್ಣಕ್ಕಿದಾವ. ದೈ ಹೊಡಿಬಾಮ, ದೈ ಹೊಡಿ. ಹೋ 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 ನಿಧಾನ ನಿಧಾನ ನಿಧಾನ.
ಇದು ಫಾಸ್ಟ್ ಐತೆ, ಇದು ಇದು ಫುಲ್ಲಿ ಭಾರಿ ಫಾಸ್ಟ್ ಇದೆ.
ಹ್ಞೂ
ಹಾಂ ಹಾಂ ಭಾರಿ ಕಲೆ ಇದೆ, ಭಾರಿ ಕಲೆ ಇದೆ.
ಇದು ಗೆರೆ ಮೇನ್ ಅಷ್ಟೇ.
ಹಾಂ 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 ಹಾಂ
ಗೆರೆ ಇದಲ್ಲ, ಈ ಕಡೆ ಬಂದರೆ ಮತ್ತೆ ಈ ಕಡೆ ನುಗ್ಗಂಗಿಲ್ಲ ಅವರು. ಆ ಗೆರೆ ಒಳಗೆ ಇರ್ಬೇಕು ಅವರು.
ಹಾಂ ಹಾಂ ಹಾಂ
ಅದಕ್ಕಾಗಿ ಗೆರೆ ಹಾಕೋದು ಅದನ್ನು. ಹೊಡಿ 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 ಹೊಡಿ. ಮತ್ತೆ ಬ್ಯಾಲೆನ್ಸ್ ಸಿಗ್ತಾಯಿಲ್ಲ. Out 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 out.
ಚೆನ್ನಾಗಿ ಆಡ್ಸಿರಿ, ಚೆನ್ನಾಗಿ ಆಡ್ಸಿರಿ, ಪರವಾಗಿಲ್ಲ.
ಚೆನ್ನಾಗಿ ಆಡಿ.
ಚೆನ್ನಾಗಿ ಆಡ್ದೆ ಆಡಿಸ್ತೆ ಬಿಡು ಮಗ, ಚೆನ್ನಾಗಿ ಆಡಿಸ್ತೆ.
ಔಟ್ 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 ಅದು ಔಟು ಔಟ್ ಕ್ಯಾಂಡಿಡೇಟ್ ಅದು. ನಾಲ್ಕಾಯ್ತು ನಾಲ್ಕಾಯ್ತು ಮೂರಾಗೆ, ನಾಲ್ಕಾಯ್ತು ಮೂರಾಗೆ.
ಹ್ಞೂ ಹ್ಞೂ ಹ್ಞೂ
ಇವು ಮಕ್ಳಿಗೆ ಆಟವೇ ಗೊತ್ತಿಲ್ವಾ ಅಂತ ಇವು ಯಾಕೆ ಈಗ ಮತ್ತಾಗತ್ತಾರ ನೋಡಿ. ಸುಮ್ಮನೆ ಪುಕ್ಸಟೆ ಮೂರು ಔಟ್ ಕೊಟ್ಟವು. ಇವು ಹೋಗಿ ಆಯ್ತಲ್ಲ ಕೋರ್ಟಿಂದ ಹೊರಗೆ ಅವು ಬಂದ, ಅವು ಮೂರು ಔಟು ಬಂದವು.
ಯಾಕ ಇವು ಒಂದು ಹೊತ್ತ ನಿಂತಾವಲ್ಲ.
ಇವಳ ತಗೋತಾರೆ ನೋಡಿ ಈಗ.
ಆದವ
ಔಟ್ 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 ಔಟ್, ಇದು ಔಟು. ಸುಮ್ಮನೆ ಪುಕ್ಸಟೆ ಮೂರು ಪಾಯಿಂಟ್ ಕೊಟ್ಬಿಟ್ವಲ್ಲ. ಹಾಂ, ಇದು ಔಟು, ಔಟ್ ಔಟು.
ಏ ಒಳಕ್ಕೆ ಹೋಗೋ, ಔಟ್ ಇಲ್ಲ ಅಂತ ಒಳಕ್ಕೆ ಹೋಗೋ.
ಲೈನಿಂದ ಸೈಡಿಗೆ ಹೋಗ್ರ ಪಾಪ, ಅವ್ರು ಆರ್ಡರ್ ತೊಂದರೆ ಕೊಡು. ಹಾಕು, ಹೊಡಿ
ಇಲ್ಲ ಇಲ್ಲ, ಇವು ಕೋರ್ಟ್ ಒಳಕ್ಕೆ ಹೋಗ್ತಲ್ಲ, ಎಲ್ಲ ಹೊರಗಡೆ ಆಡ್ತೇವೆ.
ನೋಡಿ. ಇವ್ರು ಕರೆಕ್ಟ್ ಹೀಗೆ ಕ್ರಾಸ್ ಹಾಕ್ಲಾಗ ಬ್ಯಾಲೆನ್ಸ್ ಮಾಡ್ತಾರೆ ನೋಡಿ. ನೋಡಿ, ಹೊಡೆದ್ಲು ಅವಳು, ಹೊಡೆದ್ಲು ಹೊಡೆದ್ಲು, ಪಕ್ಕ ಹೊಡೆದ್ಲು. ಮತ್ತೆ ಅದು ಆಟ.
ಹತ್ತು ಔಟು.
ಈ ಲೈನಲ್ಲಿ ದಾಟ್ ಮಾಡ್ಕೊಂಡು ಹೊಡೆಯೋದು ನೋಡ್ಕೋಬೇಕು.
ಸುಮ್ಮನೆ ಮೂರು ಔಟ್ ಕೊಟ್ಟವ್ರು ಸರ್. ಹನ್ನೊಂದು
ಒಂದು ಲೆಸ್ಸು ಇಲ್ಲ, ಇಲ್ಲ
ಹನ್ನೊಂದು ಹನ್ನೊಂದು ಹತ್ತು ಹನ್ನೊಂದು ಔಟ್ ಆಗಿದೆ.
ಹತ್ತೆ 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 ಕೌಂಟು.
ಒಂದಿಲ್ಲ, ಕೊಂಟು ಇಲ್ಲ.
ಅಲ್ಲಿ ನೂಕಿದ್ದಂತೆ ಅದು ನೂಕಿದ್ದು.
ಹನ್ನೊಂದು ಹೊಡಿಬೇಕು. ಹತ್ತು ಔಟ್ ಹೊಡೆದಿದ್ದು, ಹತ್ತು ಔಟ್ ಹೊಡೆದಿರೋದು, ಹನ್ನೊಂದು ಹೊಡಿಬೇಕು. ಹನ್ನೊಂದು ಹೊಡೆದು ಹನ್ನೊಂದು ಹೊಡೆಯೋದು ಒಂದು ನಾಲ್ಕು ನಿಮಿಷದಲ್ಲಿ ಆಗಲ್ಲ,
ಅವನು ಸ್ವಲ್ಪ ಸ್ಟ್ರಾಂಗ್ ಇದ್ದಾನೆ, ಅವು ಸ್ಟ್ರಾಂಗ್ ಇದ್ದಾನೆ.
ಆಗಲ್ಲ ಇದು. ಅವಳು ಫಸ್ಟ್ ಒಂದು ಚೆನ್ನಾಗಿ ಆಡ್ತಿದ್ಲು, ಇಲ್ಲಿ ಬಂದು ಜಿಗ್ಜಾಗ್ ಮಾಡ್ತಿದ್ಲಲ್ಲ ಅವಳು.
ಅಲ್ಲ, ಹೆತ್ತೂರೇ ಸ್ಟ್ರಾಂಗ್ ಇರೋದಂತ.
ಅವಳು ಔಟ್ ಆಗದವ್ರೆ ಆಡಿಸ್ಬಿಡೋರು.
ಯಾರು ಅವಳು ಸಣ್ಣಕ್ಲಿ, ಅವಳು ಕೊನೆ ತನಕ ಆಡ್ಸಾಳು, ಸ್ಲಿಪ್ ಆಗಿದ್ದ ಅವಳಿಗೆ.
ಹಾಂ, ಇಲ್ಲಿ ಆಡ್ತಿದ್ಲಲ್ಲ.
ಅವಳು ಬರೀ ಟ್ಯಾಕಲ್ ಬರೀ ಗೆರೆ ನೋಡ್ಕೊಂಡು ಅವ್ರು ಒಬ್ಸರ್ವ್ ಮಾಡಿ ಕನ್ಫ್ಯೂಸ್ ಹೊಡೆಯೋಳು. ಇವಳು ಇವಳೆ ಸುಮ್ಮನೆ ಪುಕ್ಸಟೆ ಮೂರು ಔಟ್ ಬೇರೆ ಕೊಟ್ಟ.
ಇಲ್ಲ, ಐದು ಆರಕ್ಕೆ ಕ್ಲೋಸ್ ಆಗುತ್ತೆ.
ಹಾಂ, ಅವಳೊಬ್ಳಿದ್ದು ಅದು ಹೇಳಿ ನುಗ್ನಿಲ್ಲ ಅಂದಿದ್ರೆ
ಸೊ ರೆಡಿ ಇರಬೇಕಾಯ್ತು.
ಮಕ್ಕಳಿಗೆ ಹೇಳ್ಕೊಡ್ಬೇಕಲ್ಲ ನಿಂತ್ಕೊಂಡು ಒಬ್ರು. ಅವ್ರು ಕ್ಲಿಯರ್ ಆಗ್ತೈತೆ ರಪ್ಪ ಹೋಗಿ ಅಂತ ತೊಳ್ಬೇಕು.
ಏನು ಫಸ್ಟ್ ಇಳಿದ್ಮೇಲೆ ಸೆಕೆಂಡ್
ಹ್ಞೂ ಅನ್ನೋದೇ ಗೊತ್ತಿಲ್ಲ.
ಇದು ಫಸ್ಟ್ ಐತಲ್ಲ ಆ ಹುಡುಗ.
ಅದಕ್ಕೆ ಅವಳಿಲ್ಲ ಸದ್ಯ ಅಂದೆ. ಹೆಂಗೆ ಓಡೋಣ ಸಮಕ್ಕಲ್ಲ ಅದು
ಶುಕ್ರಸಂತ ಆಗಿಲ್ಲ, ಶುಕ್ರಸಂತ ಅಲ್ಕು ಮೂರು ಕ್ಲಿಯರ್ ಆಯ್ತು ತಕ್ಷಣ ಮೂರು ರೆಡಿಯಾಗಿ.
Hold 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 whistle ಕೇಳ್ರಮ್ಮ.
ಬಿಡಿ, ಅವಾಗ ಗೊತ್ತಾಗಿಲ್ಲ.
ಅಯ್ಯೋ ಸರ್, ಛತ್ರಿ ಮಳೆ ಹೋಯ್ತು. Minus minus.
ಎರಡು ಎರಡು ಆಯ್ತು, ಎರಡು ಆಯ್ತು.
ಹೋ ಹೋ ಹೋ, ಅದು ಯಾಕೆ ತಳ್ತೀಯಮ್ಮ?
ಕಂಪ್ಯೂಟರ್
ಇವೆಂತ ಮಾಡ್ತೀಯ, ಎಂತ ಮಾಡ್ತೀರ ಮಕ್ಕಳೇ? ಅಲ್ಲೇ ಆಟ ಆಡಿ ಹೆಂಗೆ?
ಏ ಹೋ
ಹಾಂ ಹಾಂ ಕರೆಕ್ಟ್.
ಇಲ್ಲ, ಹಾಂ, ಅಲ್ಲೇ ಆಡಿಸ್ತಿಲ್ವಾ ನೋಡಲ್ಲಿ, ಅಲ್ಲೇ ಆಡಿಸ್ತಾರೆ. ಸೊ ಅವಳಿಗೆ ಗೊತ್ತ, ಅವಳು ಹೆಂಗೆ ಗೊತ್ತಾಗ್ಬಿಡುತ್ತೆ.
ಓ, ಇವ್ರ ಆಟ ನಿಯಮ ಗೊತ್ತಿಲ್ಲ ಇವಕ್ಕೆ.
ಓ ಅವ ಎಂತ ಕರ್ಕತ್ತಾರ ಆಡ ಅಂತ ಸುಮ್ಮನೆ ಸೇರಿಸ್ಕೋಬೇಕು, ಸುಮ್ಮನೆ ಎಲ್ಲ ಸೇರಿಸ್ಕೋಬೇಕು. ಟಚ್ ಅನ್ಕೊಂಡ್ರೆ ಇಲ್ಲ ಮೂರು ರೌಂಡ್ ಹೊಡೆದೈತವ. ಹ್ಞೂ,
ಇವ್ರದ್ದು ಆಡೋಕ್ಕೆ ಆಡೋಕ್ಕೆ
ಆ ಕೈ ಬೀಸ್ ಹೊಡೆದ್ರೆ ಸಿಕ್ಕದಲ್ಲ ಹುಡುಗಿ. ಇದು ಯಾಕೆ ಮಾಡಿ ಹಿಂಗೆ ಸಾಯ್ತೈತಪ್ಪ?
ನಮ್ಮ ಚಿತ್ರಸಂತೆ ಫುಲ್ ಆಡ್ತಾಳೆ ಅಲ್ಲಿ, ಅವಳು ಕಬಡ್ಡಿ ಮ್ಯಾಚ್ ಆಡ್ತಿಲ್ವಲ್ಲ, ಚೆನ್ನಾಗಿ ಆಡ್ತಾಳೆ ಬಾ.
ಮೈನಸ್ ಕೋ ಮೈನಸ್ ಕೋ
ಓ ಮತ್ತೆ
ಅಲ್ಲೋಡಲ್ಲಿ ಮೈನಸ್ ಕೋ ಒಂದ್ಸರಿ ಕೊಟ್ಟ ಮುಗೀತೀವಿ ಅಂತ ಆಡ್ತದವ್ರು ಇವು. ಅದು ಒಂದು ಹುಡುಗಿ ಒಂದೇ ಚೆನ್ನಾಗಿ ಆಡಿದ್ದು ಅತ್ಲಾಗೆ.
ಇದು ಅಲ್ಲೇ ಅಲ್ಲೇ ಅದು
ಹಾಂ ಸಣ್ಣಕ್ಲಿ. ಹಾಂ ಅದು ಹಾಂ ನೋಡಿ ಹೊಡಿತ ಹೊಡಿತ ಸೂಪರ್ ಹೊಡಿಯಮ್ಮ.
ಹೊಡಿ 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 ಅಯ್ಯೋ, ಅದು ಮೆಟ್ಟು.
ಏ ಪರವಾಗಿಲ್ಲ ಪರವಾಗಿಲ್ಲ ಆಡು. ಕೂರು ಕೂರು. ಅದು ಎಲ್ಲಿ ಇತ್ರ ಮರ್ರ ಅದು?
ಓ ಕೋರ್ಟಲ್ಲಿ ಕೂತಿಲ್ಲ ಅವಳು.
ಹಾಂ ಮೈನಸ್ ಕೋ ಮೈನಸ್ ಕೋ. ಹನ್ನೊಂದು ಎಲ್ಲಿ ಹೊಡಿತಾರೆ ಹಿಂಗೆ ಆಡಿರಿ
ಏ ಇಲ್ಲ ಹೊಡೆಯಕ್ಕೆ.
ಇವು? ಮೈನಸ್ ಕೋನೇ ಜಾಸ್ತಿ ಮಾಡ್ತದೆ.
ಅಬ್ಸರ್ವ್ ಮಾಡೋದಲ್ಲ, ಅವಳು
ನೋಡಿ ಮತ್ತೆ ಮೈನಸ್
ಅವಳ ಮುಟ್ಟಿದ್
ಹೊಡೆಯಮ್ಮ ಕೈ ಬೀಸ್ ಅಡ್ಡ.
ಹೋಗ್ತೀನಿ ಅಂತ ಆದ್ರೂ ಮುಗೀತದು. ಮೈನಸ್ ತಗೊಳಂಗಿಲ್ಲ. ನಮ್ಮಂತ ದುಡ್ಡು
ಮೈನಸ್ ಕೋ ಅಲ್ಲೋಡಲ್ಲಿ.
ಏನ್ ಬೇಡ ಮತ್ತೆ ಇರು.
ಓ
ಅವಕ್ಕೆ ಆಟ ನಿಯಮನೇ ಗೊತ್ತಿಲ್ಲ ಕಣೆ.
ಫಿಟ್ನೆಸ್ ಅಂತ
ಕ್ರೀಡೆಯಲ್ಲಿ ಹೊಡೆಯೋದು ಕಷ್ಟ ಐತೆ. ಮೂರನೇ ತೆಗಿಯೋಕ್ಕಾಗಿಲ್ಲ, ಸುಮ್ಮನೆ ಪುಕ್ಸಟ ಮೊದಲೇ ಮೂರು ಪಾಯಿಂಟ್.
ಹ್ಞೂ
ಭಾರಿ ಮೈನಸ್ಕೋ ಹೊಡಿತದು ಸರ್. ಛತ್ರಿ ಇಳಿಸಿ ಹೋಗಿ ಹೊಡೆಯಾರ ಹೋತ.
ಕುಳ್ಳಿ ಕುಳ್ಳಿ ಹೊಡಿತಾಳೆ, ಕುಳ್ಳಿ ಒಂದು ಸ್ವಲ್ಪ ಫಾಸ್ಟ್ ಇದೆ.
ಹಾಂ, ಇದು ಹೊಡಿತೆ, ಇದು ಹೊಡಿತಿದೆ ಹೊಡೆ ಅದಕ್ಕೆ.
ಹಾಂ ಇದು ಹೊಡಿತಿದೆ.
ಹಾಂ ಸರ್,
ಹೋ
ಮೈನಸ್ ಕೋ ಮೈನಸ್ ಕೋ ಹೊಡೆಯಮ್ಮ. ಅದು ಎಲ್ಲಿ ಥರ ಅದು ಮೈನಸ್ ಕೋ ಯಾವುದು, ಪ್ಲಸ್ ಕೋ ಯಾವುದು? ವಿಶಾಲ್
ಮಳೆ ನಿಂತು ಛತ್ರಿ ಇಳಿಸಿ ಬಿಡಿ ಸರ್.
ಇಳಿಸ್ತೀವಿ ಇಳಿಸ್ತೀವಿ ನಾವು. ಅಲ್ಲಿ ಹಿಡಿತಾ ಕ್ಯಾಮ್ರಾ ಹಿಡಿತಾ ಮರ್ತೋಗ್ಬಿಟ್ಟೆ.
ಕಲರ್ ಎಲ್ಲ.
ಅಡ ಕ್ಯಾಮ್ರಾ ದೇವಕಾರು.
ಅಯ್ಯೋ ಇವ್ರಿಗೆಲ್ಲ ಬಿಡು ಆಗ್ತಲ್ಲ.
ಹಾಕಲ್ಲ, ಕಷ್ಟ ಐತೆ.
ಕಿತ್ತೂರು ವಿಂಗ್ ಬಿಡಿ, ಇನ್ನೇನು ದಾಖಲೆ. ಅವಳು ಒಬ್ಳೆ ಆಡಿಸ್ತಾಳೆ ಅವಳು.
ಇನ್ನೂ ಟೀಮ್ ಇದಾವಣ.
ಹಾಂ ಅಲ್ಲ ಅಲ್ಲ, ಈ ಮ್ಯಾಚಲ್ಲಿ ಇವಳು ಒಬ್ಳೆ ಆಡಿಸ್ತಾಳೆ ಅಂತ ಈ ಮ್ಯಾಚಿಗೆ ಹೇಳ್ತಾರಲ್ಲ.
ಹಾಂ, ಹಾಕಲ್ಲಿ ಹೇಳಿ.
ಕಿತ್ತೂರು ರಾಣಿ, ಕಿತ್ತೂರಲ್ಲಿ ಕಿತ್ತೂರು.
ಹ್ಞೂ ಹ್ಞೂ ಹೋ ಹೋ
ಹ್ಞೂ
ಒಂಚೂರು ಹಿಂಗೆ ಕತ್ತಿ ಕೈ ಎತ್ತಿ ಹಿಡ್ಕೊಳ್ಳಿ, ಅವ್ರು ಔಟ್ ಕೊಡೋದು.
ಫೋನೇ ಕೊಟ್ಟಿಲ್ಲ, ಎದ್ದೋಯ್ತವ್ರೆ.
ಹ್ಞೂ ನಿಲ್ಲಕ್ಕೆ ಗ್ರಿಪ್ ಸಿಗ್ತಾಯಿಲ್ಲ.
ಮಕ್ಕಳಿಗೆ ಅವು ಕಾಲು ಜಾರ್ ತಗೋತಾವ ಹಂಗೆ.
ಹ್ಞೂ ಹ್ಞೂ ಅದರಲ್ಲಿ ಫಸ್ಟ್ ಮ್ಯಾಚ್ ಆಗಿದ್ರೆ ಸರಿಯಾಗೋದು. ಈಗ ಜಾರಿ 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 ಇದಾಗಿ ಹೋಯ್ತಲ್ಲ ಕೆಸರು.
ಅವ್ರು ಓದ್ತಾ ಇರೋದು ಕಿತ್ತೂರು ರಾಣಿ ಅಲ್ವಾ?
ಅಲ್ಲಿ ನಿಂತವಳೆ ಅವಳ ಚೇಂಜ್ ಮಾಡಿದ್ರೆ ಅದಕ್ಕೆ.
ಹ್ಞೂ ಅಲ್ಲಿ ನೋಡ್ದಂಗೆ ಸುಮ್ಮನೆ ನಿಂತಾಳೆ ಸೈಲೆಂಟಾಗಿ.
ಅವರು ಒಬ್ಬರನ್ನೇ ಆಡ್ಸೋದು ಎಲ್ಲರನ್ನು.
Out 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 out. Super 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 super. ಹೊಡಿ ಡೈ,
ಎರಡು. Okay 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 done.
ಹೊಡಿ ಕ್ರಾಸ್, ಹೊಡಿ ಕ್ರಾಸ್, ಹೊಡಿ. ಓ ಕಾಲು ಸ್ಲಿಪ್ ಆಯ್ತು.
ಅವಳು ಸ್ವಲ್ಪ ಫಾಸ್ಟ್ ಇದೆಯಲ್ಲ, ಅವಳು ಫಾಸ್ಟ್ ಇದೆಯಲ್ಲ ಅವಳು.
ಹಾಂ, ಅಲ್ಲ ಅಲ್ಲ ಹಾಂ,
ಒಳಗೆ ಹೋಗವಾ.
ಅವಳು ಸೆಂಟ್ರಲ್ ಆಡಿಸ್ತಾವಳಲ್ಲ, ಅವಳು ಏನೋ ಗಿಮಿಕ್ ಇದೆ, ಏನೋ ಗಿಮಿಕ್ ಇದೆ, ಹಂಗಾಗಿ ಸೆಂಟ್ರಲ್ ಆಡಿಸ್ತಾ ಇರೋದು ಅವಳು.
ನಾವು ಬ್ಯಾಲೆನ್ಸ್ ಬ್ಯಾಲೆನ್ಸ್ ಸಿಗ್ತಾಯಿಲ್ಲ. ಅವ್ರು ಹೆಂಗೆ ಸುಮಾರು ಮೇಂಟೈನ್ ಮಾಡ್ತಾರೆ, ಇವಕ್ಕೆ ಸಿಕ್ಕಾಕ್ಲಿ ಗ್ರಿಪ್. ಯಾಕಂದ್ರೆ ನಿಂತು ಏಕದಮ್ ಓಡೋದಲ್ಲ.
ಇದು ಇವಳು ಕರೆಕ್ಟಾಗಿ ಏನೋ ಸೆಂಟ್ರಲ್ ಸೆಂಟ್ರ್ ಪಾಯಿಂಟ್.
ಹಾಂ,
ಹ್ಞೂ
ಹೇಳಿಲ್ವಾ ಸಣ್ಣಕ್ಕಿದಾವ. ದೈ ಹೊಡಿಬಾ ಮಗ, ದೈ ಹೊಡಿ. ಹೋ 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 ನಿಧಾನ ನಿಧಾನ.
ಇದು ಫಾಸ್ಟ್ ಐತೆ, ಇದು ಇದು ಫುಲ್ಲಿ ಭಾರಿ ಫಾಸ್ಟ್ ಇದೆ.
ಹ್ಞೂ
ಹಾಂ ಹಾಂ ಭಾರಿ ಕಲೆ ಇದೆ, ಭಾರಿ ಕಲೆ ಇದೆ.
ಇದು ಗೆರೆ ಮೇನ್ ಅಷ್ಟೇ.
ಹಾಂ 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 ಹಾಂ
ಗೆರೆ ಇದಲ್ಲ, ಈ ಕಡೆ ಬಂದರೆ ಮತ್ತೆ ಈ ಕಡೆ ನುಗ್ಗಂಗಿಲ್ಲ ಅವರು. ಆ ಗೆರೆ ಒಳಗೆ ಇರ್ಬೇಕು ಅವರು, ಅದಕ್ಕಾಗಿ ಗೆರೆ ಹಾಕೋದು ಅದನ್ನು. ಹೊಡಿ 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 ಹೊಡಿ. ಬ್ಯಾಲೆನ್ಸ್ ಸಿಗ್ತಾಯಿಲ್ಲ.
ಚೆನ್ನಾಗಿ ಆಡ್ತೀನಿ, ಚೆನ್ನಾಗಿ ಆಡ್ತೀನಿ, ಪರವಾಗಿಲ್ಲ.
Out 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 out. ಚೆನ್ನಾಗಿ ಆಡಿ.
ಚೆನ್ನಾಗಿ ಆಡ್ದೆ ಆಡಿಸ್ತೆ ಬಿಡು ಮಗ, ಚೆನ್ನಾಗಿ ಆಡಿಸ್ತೆ.
ಔಟ್ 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 ಅದು ಔಟು, ಔಟ್ ಕ್ಯಾಂಡಿಡೇಟ್ ಅದು. ನಾಲ್ಕಾಯ್ತು ನಾಲ್ಕಾಯ್ತು ಮೂರಾಗಿ, ನಾಲ್ಕಾಯ್ತು ಮೂರಾಗಿ.
ಹಲೋ ಇಲ್ಲ ಅವನೇ
ಇವು ಮಕ್ಳಿಗೆ ಆಟವೇ ಗೊತ್ತಿಲ್ವಾ ಅಂತ ಇವು ಯಾಕೆ ಹಿಂಗೆ ತಡ್ರಸ್ ಆಡ್ತಿದಾವೆ? ಈಗ ಮತ್ತಾಗತ್ತಾರ ನೋಡಿ, ಸುಮ್ಮನೆ ಪುಕ್ಸಟೆ ಮೂರು ಔಟ್ ಕೊಟ್ಟವು. ಇವು ಹೋಗಿ ಆಯ್ತಲ್ಲ ಕೋರ್ಟಿಂದ ಹೊರಗೆ ಅವು ಬಂದ, ಅವು ಮೂರು ಔಟು ಬಂದವು.
ಯಾಕ ಇವು ಒಂದೇ ತ ನಿಂತಾಕಲ್ಲ
ಒಳ್ಳೆ ತಗೋತಾರೆ ನೋಡಿ ಈಗ.
ಯಾರವ ಬಾಬಾ
ಹ್ಞೂ ಹೋಯ್ತು ಹೋಯ್ತು, ಫೋಲ್ ಫೋಲ್ ಫೋಲ್, ಬಾರವ ಬಾರವ. ಔಟ್ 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 ಔಟ್, ಇದು ಔಟು.
ಎಂಟು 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 ಎಂಟು
ಸುಮ್ಮನೆ ಪುಕ್ಸಟೆ ಮೂರು ಪಾಯಿಂಟ್ ಕೊಟ್ಬಿಟ್ವಲ್ಲ. ಹಾಂ, ಇದು ಔಟು, ಔಟ್ ಔಟು.
ಏ ಒಳಗೆ ಹೋಗೋ, ಔಟ್ ಇಲ್ಲ ಅಂತ ಒಳಗೆ ಹೋಗೋ.
ಲೈನಿಂದ ಸೈಡಿಗೆ ಹೋಗ್ರ ಪಾಪ, ಅವ್ರು ಆರ್ಡರ್ ತೊಂದರೆ ಕೊಡ್ಬೇಡಿ. ಹಾಕಮ್ಮ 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 ಹಾಕು, ಹೊಡಿ
ಇಲ್ಲ ಇಲ್ಲ, ಇವು ಕೋರ್ಟ್ ಒಳಕ್ಕೆ ಹೋಗ್ತಲ್ಲ, ಎಲ್ಲ ಹೊರಗಡೆ ಆಡ್ತೀವಿ.
ನೋಡಿ. ಇವುಗಳು ಕರೆಕ್ಟಾಗಿ ಬಂದ್ಲು. ಹಿಂಗೆ ಬರ್ಬೇಕು ನೋಡಿ, ಇದು ಔಟು. ಹಿಂಗೆ ಬರ್ಬೇಕು ಗೆರೊಳಿಗೆ ಕ್ರಾಸ್ ಕಟ್ಲಾಗ ಬ್ಯಾಲೆನ್ಸ್ ಮಾಡ್ತಾರೆ ನೋಡಿ. ನೋಡಿ ಹೊಡೆದ್ಲು ಅವಳು, ಹೊಡೆದ್ಲು ಹೊಡೆದ್ಲು ಪಕ್ಕ ಹೊಡೆದ್ಲು. ಮತ್ತೆ ಅದು ಆಟ.
ಹತ್ತು ಔಟು.
ಈ ಲೈನಲ್ಲಿ ದಾಟಬಾರ್ದು ಆ ಕಡೆ ಈ ಕಡೆ, ಅದು ಈಕ್ವಲ್ ಮಾಡ್ಕೊಂಡು ಹೊಡೆಯೋದು ನೋಡ್ಕೋಬೇಕು.
ಅದಲ್ಲ ಅದ ಅದ ಸಿಕ್ಕಿತಲ್ಲ.
ಸುಮ್ಮನೆ ಮೂರು ಔಟ್ ಕೊಟ್ಟರು.
ಹ್ಞೂ
ಸುಮ್ಮನೆ ಮೂರು ಔಟ್ ಕೊಟ್ಟರು ಅವ್ರಿಗೆ. ಸರ್ ಹನ್ನೊಂದು
ಒಂದು ಲೆಸ್ ಇಲ್ಲ ಇಲ್ಲ
ಹನ್ನೊಂದು ಹನ್ನೊಂದು ಹತ್ತು ಹನ್ನೊಂದು ಔಟ್ ಆಗಿದೆ
ಹತ್ತೆ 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 ಕೌಂಟು.
ಒಂದಿಲ್ಲ ಕೊಂಟಿಲ್ಲ.
ಅಲ್ಲಿ ನೂಕಿದ್ದಂತೆ ಅದು, ನೂಕಿದ್ದು.
ಹನ್ನೊಂದು ಹೊಡಿಬೇಕು. ಹತ್ತು ಔಟ್ ಹೊಡೆದಿದ್ದು, ಹತ್ತು ಔಟ್ ಹೊಡೆದಿರೋದು, ಹನ್ನೊಂದು ಹೊಡಿಬೇಕು. ಹನ್ನೊಂದು ಹೊಡೆದು ಬಿಡ್ತಾರೆ. ಹನ್ನೊಂದು ಹೊಡೆಯೋದು ನಾಲ್ಕು ನಿಮಿಷದಲ್ಲಿ ಆಗಲ್ಲ.
ಅವನು ಸ್ವಲ್ಪ ಸ್ಟ್ರಾಂಗ್ ಇದ್ದಾನೆ, ಅವನು ಸ್ಟ್ರಾಂಗ್ ಇದ್ದಾನೆ.
ಆಗಲ್ಲ ಇಲ್ಲಿ.
ಆರ್ಸೋವೆಲ್ಲ ಜಾರಿ ಅವು ಕರೆಕ್ಟ್ ಸ್ಟ್ರೈಟ್ ಆಗಿತ್ತು ನೋಡಿದ್ರೆ.
ಅವಳು ಫಸ್ಟ್ ಒಂದು ಚೆನ್ನಾಗಿ ಆಡ್ತಿದ್ಲು, ಇಲ್ಲಿ ಬಂದು ಜಿಗ್ಜಾಗ್ ಮಾಡ್ತಿದ್ಲಲ್ಲ ಅವಳು.
ಅಲ್ಲ, ಇದ್ದರೇ ಸ್ಟ್ರಾಂಗ್ ಇರೋದಂತ.
ಅವಳು ಔಟ್ ಆಗದವ್ರೆ ಆಡಿಸ್ಬಿಡೋರು.
ಯಾರು ಅವಳು ಸಣ್ಣಕ್ಲಿ?
ಇಲ್ಲಿ ಆಡ್ತಿದ್ಲಲ್ಲ.
ಅವಳು ಕೊನೆ ತನಕ ಆಡ್ತಾಳು, ಸ್ಲಿಪ್ ಆಗಿದ್ದ ಅವಳಿಗೆ. ಅವಳು ಬರೀ ಟ್ಯಾಕಲ್ ಬರೀ ಗೆರೆ ನೋಡ್ಕೊಂಡು ಅವ್ರು ಒಬ್ಸರ್ವ್ ಮಾಡಿ ಕನ್ಫ್ಯೂಸ್ ಹೊಡೆಯವಳು. ಇವಳು ಇವಳೆ ಸುಮ್ಮನೆ ಪುಕ್ಸಟೆ ಮೂರು ಔಟ್ ಬೇರೆ ಕೊಟ್ಟ.
ಇಲ್ಲ ಐದು ಆರಕ್ಕೆ ಕ್ಲೋಸ್ ಆಗುತ್ತೆ.
ಹಾಂ, ಅವಳೊಬ್ಳಿದ್ದ ಅದು ಹೇಳಿ ನುಗ್ನಿಲ್ಲ ಅಂದಿದ್ರೆ
ಸೊ ರೆಡಿ ಇರಬೇಕಾಯ್ತು.
ಮಕ್ಕಳಿಗೆ ಹೇಳ್ಕೊಡ್ಬೇಕಲ್ಲ ನಿಂತ್ಕೊಂಡು ಒಬ್ರು. ಅವ್ರು ಕ್ಲಿಯರ್ ಆಗ್ತಾಯಿದೆ ರಪ್ಪ ಹೋಗಿ ಅಂತ ತಳ್ಬೇಕು.
ಏನು ಫಸ್ಟ್ ಇಳಿದ್ಮೇಲೆ ಸೆಕೆಂಡ್
ಹ್ಞೂ
ಇದು ಫಾಸ್ಟ್ ಐತಲ್ಲ, ಆ ಹುಡುಗ ಭಾರಿ ಫಾಸ್ಟ್
ನಿಂತು ರೆಡಿ ಇರಬೇಕು.
ಹ್ಞೂ
ಐತೆ ಅದು. ಅದು ಕುಳ್ಳಿ ಭಾರಿ ಫಾಸ್ಟ್ ಇದೆ.
ಇಲ್ಲ ಸೌದೆ ಇಲ್ಲ ಸದ್ಯ.
ಅದೇ ಕನ್ಫ್ಯೂಸ್ ಮಾಡ್ತಿರೋದಲ್ಲಿ ಕಿರ್ಚಾಡ್ಕೊಂಡು ಯಾರು ಇಳಿಯಾರು ಯಾರು ಹೋಗಾರ ಅನ್ನೋದೇ ಗೊತ್ತಿಲ್ಲ.
ಇಲ್ಲ ಸದ್ಯ. ಅದಕ್ಕೆ ಅವಳಿಲ್ಲ ಸದ್ಯ ಅಂದೆ.
ಹೆಂಗೆ ಓಡೋಣ ತಮಕಲ್ವ ಅದು ಸುಖ ಕಣ ಬೇರೆ ಅಲ್ಲ ಕಣ, ಬೇರೆದು
ಏ ಶುಕ್ರಸಂತೆ ಸ್ಕೂಲ್
ನೀವು ಶುಕ್ರವಾರ ಅಂತಲ್ಲ, ಶುಕ್ರವಾರ ಆಗಿಲ್ಲ,
ಶುಕ್ರಸಂತೆ ಸೋಲ್ತಾ
ಹೊಡಿಬೇಕು ಈಗ ಇವರು ಹನ್ನೊಂದು ಹೊಡಿಬೇಕು.
ಶುಕ್ರವಾರ ಅಲ್ಲಿ
ನಾನು ಶುಕ್ರಸಂತೆ ಆಡಿದ್ಯಾ?
ಮೂರು ಕ್ಲಿಯರ್ ಆಯ್ತು ತಕ್ಷಣ ಮೂರು ರೆಡಿಯಾಗಿ. ಹೋಲ್ಡೆ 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 ವಿಷಲ್ ಕೇಳ್ರಮ್ಮ.
ಬಿಡಿ, ಅವಾಗ ಗೊತ್ತಾಗಿಲ್ಲ.
Ready sir, ready ready.
ಅಯ್ಯೋ ಸರ್, ಛತ್ರಿ ಮಳೆ ಹೋಯ್ತು. Minus minus.
ಎರಡು ಎರಡು ಆಯ್ತು, ಎರಡು ಆಯ್ತು.